Hello ಸ್ನೇಹಿತರೆ, good morning, welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇದು ಮಂಗಳವಾರದ ವ್ಲಾಗು. ಇವಾಗ ಶ್ರಾವಣ ಅಲ್ವಾ, ಸೊ ಮಂಗಳವಾರದ ದಿನ ನಾನು ಮಂಗಳಗೌರಿ ಪೂಜೆ ಮಾಡ್ತಾಯಿದ್ದೆ. ಸೊ ಮುಂಚಿಂದನೂ ಮಾಡ್ತಾಯಿದ್ದೆ, ಮದುವೆ ಆದಾಗಿಂದನೂ ಮಾಡ್ತಾಯಿದ್ದೆ. ಬಟ್ 9 ಇಯರ್ಸಿಗೆ ನಾನು ಎಂಡ್ ಮಾಡಿದ್ದೀನಿ. ಸೊ ಇವಾಗಲೂ ಕೂಡ ಆ ಪೂಜೆ ಬಿಡೋದಕ್ಕೆ ನನಗೆ ಮನಸ್ಸಿಲ್ಲ ಅಂತ ಹೇಳಿ ತುಂಬಾ ಸಿಂಪಲ್ಲಾಗಿ ಮಂಗಳಗೌರಿ ವ್ರತನ ಆಚರಿಸ್ತೀನಿ. ಇನ್ನು ಯಾವುದಾದ್ರೂ ವ್ರತ ಪೂಜೆ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಅವತ್ತು ಬಟ್ಟೆ ಎಲ್ಲ ವಾಶ್ ಮಾಡೋ ಹಾಗಿರಲ್ಲ. ಅಂದರೆ ಸ್ನಾನ ಎಲ್ಲ ಆದಮೇಲೆ ಬಟ್ಟೆ ಎಲ್ಲ ವಾಶ್ ಮಾಡಿದ್ರೆ ಮತ್ತು ಸಂಜೆ ಎಲ್ಲ ದೀಪ ಹಚ್ಚೋದಕ್ಕೆ, ಆಮೇಲೆ ಕಂಟಿನ್ಯೂ ಈ ವ್ರತ ಮಾಡಿದಾಗ ಕಂಟಿನ್ಯೂ ದೀಪ ಎಲ್ಲ ನೋಡ್ಕೋಬೇಕಲ್ವ. ಸೊ ಆ ಥರದ್ದೆಲ್ಲ ಮಾಡೋಕೆ ಆಗೋದಿಲ್ಲ ಮೈಲಿಗೆ ಬಟ್ಟೆ ಎಲ್ಲ ಮುಟ್ಟಿದಾಗ. ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಫಸ್ಟು ಬಟ್ಟೆ ವಾಶ್ ಮಾಡ್ಕೊಂಡು ಬಿಡ್ತೀನಿ. ಯಾಕೆಂದರೆ ನಿನ್ನೆನೂ ಸಹ ಬಟ್ಟೆ ವಾಶ್ ಮಾಡೋದಕ್ಕಾಗಲಿಲ್ಲ ನನ್ನಿಂದ. ಹಾಗಾಗಿ ಇವತ್ತು ಫಸ್ಟು ಎದ್ದ ತಕ್ಷಣ ಮಕ್ಕಳಿಗೆ ಸ್ವಲ್ಪ ಬ್ರೇಕ್ಫಾಸ್ಟ್ ಅನ್ನೋ ಥರ ಮಾಡಿ, ಇವತ್ತು ನನ್ನ ಮಗನ ಫೇವ್ರೇಟ್ ಪುಳಿಯೋಗರೆ ಮಾಡಿದ್ದೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಂತರ ನಾನು ಬಟ್ಟೆ ವಾಶ್ ಮಾಡಿಕೊಂಡು ಆಮೇಲೆ ಸ್ನಾನ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಅಲ್ಲಿಗೆ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ, ಮತ್ತು ಬಟ್ಟೆದೊಂದು ಯೋಚನೆ ಇರೋದಿಲ್ಲ ಅಂತ ಅಂದ್ಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡೆ. ಇನ್ನು ಇದು ವರಮಹಾಲಕ್ಷ್ಮಿ ಹಬ್ಬದ ದಿನ ಉಟ್ಕೊಂಡಿರೋಂಥ ಸಾರಿ ಹಾಗೆ ಸೈಡಲ್ಲಿ ಇಟ್ಬಿಟ್ಟಿದೆ. ಈ ಕಾಟನ್ ಸೀರೆಗಳಾಗಿರ್ಬೋದು, ರೇಷ್ಮೆ ಸೀರೆಗಳಾಗಿರ್ಬೋದು, ಇದನ್ನು ಯಾವುದನ್ನು ಸೋಪ್ ಹಚ್ಬಿಟ್ಟು ತುಂಬಾ ರ್ಯಾಶ್ ಆಗಿ ನಾವು ವಾಶ್ ಮಾಡಬಾರ್ದು, ಸಾರಿ ವಾಶ್ ಮಾಡಬಾರ್ದು. ಶಾಂಪು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ನೆನೆಸಿ ಆನಂತರ ಅದನ್ನು ಬೇರೆ ನೀರಲ್ಲಿ ಅದ್ದಿ ತೆಗೆಯೋದು ಒಂದು ಎಲ್ಲರೂ ಮಾಡುವಂಥ ಅಭ್ಯಾಸ ಇದು ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾಕೆ ಅಂದರೆ ಆ ಥರ ಮಾಡಿದಾಗ ಆ ಥರದ ಸೀರೆಗಳ, ರೇಷ್ಮೆ ಸೀರೆಗಳಾಗಿರ್ಬೋದು, ಕಾಟನ್ ಸೀರೆಗಳಾಗಿರ್ಬೋದು, ಯಾವುದು ಬಣ್ಣ ಬಿಡೋದಿಲ್ಲ, ಹಾಗೆ ಬೇಗ ಹಾಳಾಗೋದಿಲ್ಲ. ಹಾಗಾಗಿ ಎಲ್ಲರೂ ಈ ರೀತಿಯೇ ಮಾಡ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಸೀರೆ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕೈಯಲ್ಲೇ ಹಾಗೆ ಉಜ್ಕೊಂಡಿದ್ದೀನಿ ನಿಧಾನಕ್ಕೆ. ಇದನ್ನ ನೆಕ್ಸ್ಟು ನಾನು ಅದರಲ್ಲಿ ಒಂದೆರಡು ಟೈಮ್ ಡಿಪ್ ಮಾಡಿ ತೆಗೆದೆ, ಒಂದು 10 ನಿಮಿಷ ಅದರಲ್ಲೇ ನಾನು ಬಿಟ್ಕೊಂಡಿದ್ದೆ. ನೆಕ್ಸ್ಟು ಇದನ್ನು ಇದರಲ್ಲಿ ಎದ್ದಿ ತೆಗೆದು ಆನಂತರ ಚೆನ್ನಾಗಿರೋ ನೀರಲ್ಲಿ ಒಂದು ಸಾರಿ ಎದ್ದಿ ತೆಗೆದು ಇಲ್ಲೇ ನೆರಳಲ್ಲೇ ನಾನು ಇದನ್ನು ಒಣಗಿಸ್ಕೊಂಡು ಬಿಡ್ತೀನಿ. ನಿಮ್ಮದು ಏನಾದರೂ ಕಾಟನ್ ಸೀರೆ ಅಥವಾ ರೇಷ್ಮೆ ಸೀರೆ ಆ ಥರ ಏನಾದರೂ ಇತ್ತು ಅಂದರೆ ಅದನ್ನು ನೀವು ರ್ಯಾಶಾಗಿ ಒಗೆಯೋದಕ್ಕೆ ಹೋಗ್ಬಿಡಿ. ಒಂದು ಸ್ವಲ್ಪ ಶಾಂಪು ಹಾಕ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡಿ, ನೀಟಾಗಿ ಕೊಳೆನೂ ಕೂಡ ಬಿಟ್ಕೊಳ್ಳುತ್ತೆ, ಸೀರೆನೂ ಕೂಡ ಹಾಳಾಗೋದಿಲ್ಲ ಆ ಕಾರಣಕ್ಕೋಸ್ಕರ. ಹಾಗೆ ಸೀರೆ ತೊಳಿತಾ ಇರುವಾಗ ಇಲ್ಲಿ ನಮ್ಮ ಮನೆ ಎದುರುಗಡೆ ನಿಮಗೆ ಬೇಬೀಸ್ಗಳನ್ನ ತೋರಿಸಿದ್ದೀನಿ ಆಲ್ರೆಡಿ ನಾನು. ಖುಷಿ ಮತ್ತು ಭುವಿ ಇವ್ರನ್ನೆಲ್ಲ ಪರಿಚಯ ಮಾಡಿಕೊಟ್ಟಿದ್ದೀನಿ. ಅವರಮ್ಮ ಬಂದಿದ್ದಾರೆ ಫಾರ್ the first time ಅವ್ರು ನಮ್ಮ ಮನೆಗೆ ಬಂದಿದ್ದು. ಅವ್ರದ್ದು ಒಂದು ಚಿಕ್ಕ ಶಾಪ್ ಇದೆ. ಸೊ ನಮ್ಮ ಮನೆಗೆ ಬಂದಿದ್ದಾರೆ. ಬಂದ ತಕ್ಷಣ ಬಟ್ಟೆ ವಾಶ್ ಮಾಡೋದನ್ನು ಬಿಟ್ಟು ಅವ್ರನ್ನ ಕರೆದೆ. ಬಟ್ ಅವರು ಇಲ್ಲ, ಇದೊಂದು ಸೀರೆ ಅಲ್ವಾ, ಸೊ ಎದ್ದಾಕಿ ನಿಂತ್ಕೊಳ್ತೀನಿ ಸ್ವಲ್ಪ ಹೊತ್ತು ಅಂತ ಹೇಳಿ ಮಾತಾಡ್ತಾ ಹಾಗೆ ನಿಂತಿದ್ರು. ಹಾಗೆ ಇವತ್ತು ಬ್ರೇಕ್ಫಾಸ್ಟು ಪುಳಿಯೋಗರೆ ಮಾಡಿದೆ ಅನ್ನಲ್ವ, ನಮ್ಮ ಮನೆಯವ್ರಿಗೆ ಸ್ವಲ್ಪ ಕಲ್ಸ್ಕೊಳ್ತೀನಿ, ನಾನು ಬಟ್ಟೆ ವಾಶ್ ಮಾಡ್ತಿದ್ದೀನಿ ಅಂದೆ. ಅವ್ರು ನನಗೋಸ್ಕರನೇ ವೇಟ್ ಮಾಡ್ತಾಯಿದ್ರು, ಇಲ್ಲ ನೀನೇ ಕಲ್ಸ್ಕೊಡ್ಬೇಕು ಬಂದು ಅಂತ ಹೇಳಿ. ಹಾಗೆ ಸಿಸ್ಟರು ಕೂಡ ಬಂದಿದ್ರಲ್ವ, ಸೊ ಅವ್ರಿಗೂ ಕೂಡ ಸ್ವಲ್ಪ ಪುಳಿಯೋಗರೆ ಅದನ್ನು ಹಾಕಿ ಕೊಟ್ಟೆ.
ಮಗಳು ತಿಂತೀನಿ ಅಂತ ಹೇಳಿದ್ಲು, ಹಾಗಾಗಿ ಅವಳಿಗೆ ತಿನ್ನಿಸ್ತಾ ಅವರು ಕೂಡ ತಿಂತಾ ಇದ್ದಾರೆ. ಹಾಗೆ ಅವ್ರು ಏನಕ್ಕೆ ಬಂದಿದ್ದಾರೆ ಮನೆಗೆ ಅಂತಂದರೆ ಅವ್ರದ್ದು ಬ್ಲೌಸು ಸ್ಟಿಚ್ ಮಾಡಿಕೊಡ್ಬೇಕಂತೆ. ನನಗೆ ಹೆಲ್ತ್ ಇಶ್ಯೂಸಿಂದ ನಾನು ಯಾರ್ದು ಬ್ಲೌಸ್ ಹಿಡಿಯೋದೇ ಇಲ್ಲ. ಬಟ್ ತುಂಬ ಅಂದರೆ ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ, ಇಲ್ಲ ನನಗೆ ಒಂದಾದರೂ ಬ್ಲೌಸು ನೀವು ಸ್ಟಿಚ್ ಮಾಡಿಕೊಡ್ಲೇಬೇಕು ಅಂತ ಹೇಳಿ. ಇಲ್ಲಿ ತುಂಬ ಜನ ಬರ್ತಾರೆ ಸ್ನೇಹಿತರೆ ಬ್ಲೌಸು ಸ್ಟಿಚಸ್ ಮಾಡಿಸ್ಕೊಳ್ಳೋದಕ್ಕೆ. ಬಟ್ ನನ್ನ ಹೆಲ್ತ್ ಇಶ್ಯೂಸಿಂದ ನನಗೆ ಬ್ಲೌಸು ಸ್ಟಿಚ್ ಮಾಡೋಕ್ಕಾಗೋದಿಲ್ಲ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇವಾಗ ಒಂದು 4 ವರ್ಷ ಆಯ್ತೇನೋ, ಈ 4 ವರ್ಷದಿಂದ ಹಬ್ಬಗಳಿಗೆ ದೀಪಾವಳಿ ಆಮೇಲೆ ಲಕ್ಷ್ಮೀ ಪೂಜೆಗಳೆಲ್ಲ ತೊಗೊಂಡಿರೋ ಸಾರಿ ಬ್ಲೌಸ್ಗಳೆಲ್ಲ ನನ್ನ ಹತ್ರ ಇನ್ನೂ ಹಾಗೆ ಇದೆ. ಯಾವುದೊಂದು ಸೀರೆ ಬ್ಲೌಸ್ನು ನಾನು ಹೊಲ್ಕೊಂಡೇ ಇಲ್ಲ. ಈ ಒಂದು ಕಾರಣಕ್ಕಷ್ಟೇ ನಾನು ಇತ್ತಿತ್ತಾಗ ತೊಗೊಂಡಿರೋಂಥ ಯಾವ ಸೀರೆಗಳನ್ನು ಕೂಡ ವೇರ್ ಮಾಡೋದಿಲ್ಲ, ಯಾಕೆಂದರೆ ಬ್ಲೌಸ್ ಇರೋಲ್ಲ ಅಂತ ಅಂದ್ಕೊಂಡು. ಆದರೂ ಕೂಡ ತುಂಬಾ ರಿಕ್ವೆಸ್ಟ್ ಮಾಡಿ ಅವ್ರು ಒಂದು ಬ್ಲೌಸನ್ನು ನನ್ನ ಹತ್ರ ಸ್ಟಿಚ್ ಮಾಡ್ಲಿಕ್ಕೆ ಹಾಕೋದ್ರು. ಇಲ್ಲ ನನಗೆ ಇಂಥ ದಿನವೇ ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಸೊ ನನಗೆ ಆದಾಗ ನಾನು ಹೊಲ್ದು ಕೊಡ್ತೀನಿ, ಟೈಮಿಂಗ್ಸ್ ಎಲ್ಲ ಕೇಳಿದರೆ ಆಗೋದಿಲ್ಲ ಅಂತ ಹೇಳಿದೆ. ಇಲ್ಲ ಇಲ್ಲ, ನೀವು ಓನ್ ಟೈಮ್ ತೊಗೊಂಡು ನನಗೆ ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಡಿ ಪರವಾಗಿಲ್ಲ ಅಂತ ಹೇಳಿದರು. ಸ್ನೇಹಿತರೆ, ಈ ಥರ ತುಂಬ ಜನ ಕೇಳ್ತಾರೆ, ಟೈಮಿಂಗ್ಸ್ ಇಲ್ಲ ಅಂದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು. ಬ್ಲೌಸು ಅದೇನೋ ಅಂತಾರಲ್ಲ, ಹಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ ಅನ್ನೋ ಥರ ಆಗೋಗಿದೆ ನನ್ನ ಲೈಫು. ಯಾಕೆಂದರೆ ಬ್ಲೌಸಸ್ ಎಲ್ಲ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತೀನಿ, ತುಂಬ ಕಸ್ಟಮರ್ಸು ಕೂಡ ಬರ್ತಾರೆ. ಬಟ್ ನನ್ನ ಹೆಲ್ತ್ ಇಶ್ಯೂಸು, ಮಿಷನ್ ಮೇಲೆ ಕೂತ್ರೆ ಆಗೋದಿಲ್ಲ, ತುಂಬಾ ಹೀಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ತುಂಬಾ ಅವಾಯ್ಡ್ ಮಾಡ್ತೀನಿ. ಹಾಗೆ ಸ್ನೇಹಿತರೆ, ಸ್ನಾನ ಮುಗಿಸ್ಕೊಂಡು ಮಂಗಳಗೌರಿ ಪೂಜೆ ಮುಗಿಸ್ಕೊಂಡು ಇವಾಗ ಸ್ವಲ್ಪ ರೆಡಿ ಆಗೋಣ ಅಂದ್ಕೊಂಡೆ. ನಮ್ಮನೆಯವ್ರು ಸಿಕ್ಕಾಪಟ್ಟೆ ಅವಸರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಮೊದಲೇ ಕೇಳ್ತೀರಾ, ಗಂಡು ಮಕ್ಕಳು ರೆಡಿಯಾಗಿ ಏನಾದರೂ ನಿಂತ್ಕೊಂಡ್ರಲ್ಲ ಅಂತ ಅಂದರೆ ನಮ್ಮನ್ನು ಹಿಂದೆನೂ ಬಿಡಲ್ಲ ಮುಂದೆನೂ ಬಿಡಲ್ಲ, ಹೊರಗಡೆ ಹೋಗ್ಬಿಟ್ಟು ನಿಂತ್ಕೊಂಡಿರ್ತಾರೆ ಅಂತ ನಮ್ಗೆ ಅರಿವಿರುತ್ತೆ. ಆದ್ರೂ ಕೂಡ ಅವ್ರೇನು ಮಾಡ್ತಾರೆ ಅಂತಂದರೆ ಇನ್ನೂ ಮುಗಿಲಿಲ್ವಾ ಇನ್ನೂ ಮುಗಿಲಿಲ್ವಾ ಅಂತ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ನಾನು ಫೇಸಿಗೆ ಏನು ಕೂಡ ಅಪ್ಲೈ ಮಾಡಲಿಲ್ಲ, ಸುಮ್ಮನೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಕೊಂಡು ಬಂದಿದ್ದೀನಿ. ಎಲ್ಲಿಗೆ ಬಂದಿದ್ದೀನಿ ಅನ್ನೋದನ್ನೇ ಹೇಳೋದನ್ನು ಮರ್ತೋದೆ. ಸ್ನೇಹಿತರೆ, ಸಾರಿ, ತುಂಬಾ ಲೇಟಾಗಿ ತಿಳಿಸ್ತಾ ಇದ್ದೀನಿ. ನನಗೂ ಕೂಡ ತುಂಬಾ ಲೇಟಾಗಿ ಗೊತ್ತಾಗಿರೋದು, ಹಾಗಾಗಿ ನಿಮ್ಮ ಜೊತೆ ಸ್ವಲ್ಪ ಲೇಟ್ ಆದರೂ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಹೆಲ್ಪರ್ಸ್ದು ಪೋಸ್ಟ್ ಕರೆದಿದ್ದಾರೆ. ಈ ಮಂತ್ 9ನೇ ತಾರೀಕಿಂದ ನೆಕ್ಸ್ಟ್ ಮಂತ್ 9ನೇ ತಾರೀಕಿನವರೆಗೂ, ಅಂದರೆ ಆಗಸ್ಟ್ 9ರಿಂದ ಸೆಪ್ಟೆಂಬರ್ 9ರವರೆಗೂ ಅವಕಾಶ ಇದೆ. ಸೊ ಯಾರೆಲ್ಲ ಅರ್ಜಿ ಹಾಕುವಂಥವ್ರು ಇದ್ದೀರಾ, ದಯವಿಟ್ಟು ಅರ್ಜಿ ಹಾಕ್ಕೊಂಡ್ಬಿಡಿ. ಸೊ ನನಗೆ ಗೊತ್ತಿರಲಿಲ್ಲ, ಯಾಕೆಂದರೆ ನಾನು ಅಜ್ಜಿನ ಹಾಸ್ಪಿಟಲ್ ಕರ್ಕೊಂಡಿದ್ದೆ, ಆಮೇಲೆ ಅಜ್ಜಿ ಎಲ್ಲ ಡೆತ್ ಆದರು, ಹಾಗಾಗಿ ನನಗೆ ಇದು ಗೊತ್ತಾಗಿರಲಿಲ್ಲ. ನಮ್ಮ ಮನೆಯವರು ಅವಾಗ ಹೋಗ್ಬಿಟ್ಟು ಚೆಕ್ ಮಾಡ್ಕೊಂಡು ಬರ್ತಾಯಿದ್ರು. ಅಂದರೆ ಮಕ್ಕಳ ಮಹಿಳಾ ಮತ್ತು ಕಲ್ಯಾಣ ಅಭಿವೃದ್ಧಿ ಇಲಾಖೆ ಒಳಗಡೆ ಇದರದ್ದು ಪೋಸ್ಟ್ಗಳೆಲ್ಲ ಹಚ್ಚೇ ಇರ್ತಾರೆ. ಸೊ ಅಲ್ಲಿ ನೋಡ್ಕೊಂಡು ಬಂದು ಅದಕ್ಕೆ ತುಂಬಾ ಇಂಪಾರ್ಟೆಂಟ್ ಬೇಕಾಗಿರೋದು ಅಂತಂದರೆ ನಿವಾಸಿ ದೃಢೀಕರಣ, ಅದು 3 ವರ್ಷದ ಒಳಗಿಂದಾಗಿರ್ಬೇಕಂತೆ. ಸೊ ಹಾಗಾಗಿ ಅದನ್ನು ಯಾವುದು ನನಗೆ ಗೊತ್ತಿಲ್ಲದೆ ನಮ್ಮ ಮನೆಯವ್ರು ಮಾಡಿಸಿದ್ದಾರೆ. ಎಮರ್ಜೆನ್ಸಿ ನಿವಾಸಿ ದೃಢೀಕರಣ ಬೇಕು ಅಂದಿದ್ದಕ್ಕೆ ಅದಕ್ಕೆ 1200 ರೂಪಾಯಿ ತೊಗೊಂಡು ನಮಗೆ ನಿವಾಸಿ ದೃಢೀಕರಣ ಕೊಟ್ಟಿದ್ದು. ಸೊ ಅದಕ್ಕೆ ಅರ್ಜಿ ಹಾಕಿಬಿಟ್ಟು ರಿಟರ್ನ್ ಬರ್ತಾ ಇದ್ವಿ. ಸೊ ರಿಟರ್ನ್ ಬರುವಾಗ ನಾನು ಯಾವುದೇ ವಿಡಿಯೋ ಮಾಡ್ಕೊಳ್ಳಿಲ್ಲ, ಹಾಗಾಗಿ ಓಲ್ಡ್ ವಿಡಿಯೋಕ್ಕೆ ಈ ಒಂದು ವಾಯ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಯಾರೆಲ್ಲ ಅಂಗನವಾಡಿದು ಹೆಲ್ಪರ್ಸ್ ಅಥವಾ ಟೀಚರ್ಸ್ದು ಪೋಸ್ಟ್ ಹಾಕಬೇಕು ಅಂತ ಅಂದ್ಕೊಂಡಿದ್ರು, ಬಿಟ್ಟಿದ್ದಾರೆ, ಹಾಕ್ಕೊಂಡ್ಬಿಡಿ ಅಂತ ಹೇಳ್ತಾ ಇದ್ದೀನಿ.
1200 ರೂಪಾಯಿ ಕೇಳಿದ್ ನೋಡು ಅವ್ನು.
ಅದಿಷ್ಟು ಮಾಡಾಕ ಏನೇನು ಮಾಡ್ದೆ ಈಗ ಅದ್ರೊಳಗೆ?
ಏ ಒಂದು 300, ಒಂದು 500 ರೂಪಾಯಿ ಖರ್ಚಾಗೈತೆ ಆಟ.
ನೋಡಿದ್ರಲ್ವಾ ಸ್ನೇಹಿತರೆ, ನಮ್ಮ ಮನೆಯವ್ರ ಜಾಣ್ತನಾನ. ಅದನ್ನು ರೆಡಿ ಮಾಡೋದಕ್ಕೆ 1200 ರೂಪಾಯಿ ಕೇಳಿದ್ರಂತೆ. ನಮ್ಮ ಮನೆಯವ್ರು ಒಂದು 400ರಿಂದ 500 ರೂಪಾಯಿ ಅದಕ್ಕೆ ಏನೇನು ಥಿಂಗ್ಸ್ಗಳು ಬೇಕು ಅದನ್ನೆಲ್ಲ ತೊಗೊಂಡು ಬಂದು ಅವರೇ ರಿಪೇರಿ ಮಾಡಿದ್ದಾರೆ. ಅಂದರೆ ಒಂದು ವಿಡಿಯೋಕ್ಕೆ ಇಟ್ಕೊಂಡ್ಬಿಡ್ತಾರೆ. ಹೇಗಿದ್ರು ನನ್ನ ಟ್ರೈಪೋಡ್ ತುಂಬಾ ಹೆಲ್ಪ್ ಆಗುತ್ತೆ ಅವರಿಗೆ. ಈ ಥರದ್ದು ಏನಾದರೂ ಮಿಷನ್ಸ್ಗಳನ್ನ ರಿಪೇರಿ ಮಾಡಬೇಕು ಅಂದರೆ ವಿಡಿಯೋ ಆನ್ ಮಾಡಿಕೊಂಡು ಅದನ್ನೆಲ್ಲ ಓಪನ್ ಮಾಡ್ಕೊಳ್ತಾರೆ. ಯಾಕೆ ಅಂತಂದರೆ ಮತ್ತೆ ಏನಾದರೂ ತಿರ್ಗಾ ಜೋಡಿಸುವಾಗ ಏನಾದರೂ ಮಿಸ್ಟೇಕ್ ಆದರೆ ವಿಡಿಯೋ ನೋಡ್ಕೊಂಡು ಜೋಡಿಸ್ಬೋದು ಅಂತ ಅಂದ್ಕೊಂಡು ವಿಡಿಯೋಗೆ ಇಟ್ಕೊಂಡು ಅದು ಮಿಷಿನ್ ಎಲ್ಲ ಓಪನ್ ಮಾಡಿಕೊಂಡು ಅದರಲ್ಲಿ ಏನೇನು ಪಾರ್ಟ್ಸ್ ಹೋಗಿದೆ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಅದನ್ನೆಲ್ಲ ತೊಗೊಂಡು ಬಂದು ಆ ನಂತರ ಮಿಷನನ್ನು ಜೋಡಿಸ್ತಾರೆ. ಸೊ ಇದನ್ನು ಫೈನಲಿ ರೆಡಿ ಮಾಡಿದ್ರು ಅಂದರೆ, ಸೊ ಊರನ್ ಮೋಟ್ರ್ ಇದು, ಮನೆ ಹತ್ರದ್ದು. ಅದು ಮೋಟ್ರು ಸ್ವಲ್ಪ ಕೆಟ್ಟೋಗಿತ್ತು ಅಂತ ಹೇಳಿ ಆ ಮೋಟ್ರನ್ನ ತೊಗೊಂಡು ಬಂದು ರಿಪೇರಿ ಮಾಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು. ಬಟ್ ಅದಕ್ಕೆ 1200 ಕೇಳಿದರು ಅಂತ ಹೇಳ್ಬಿಟ್ಟು 400ರಿಂದ 500 ರೂಪಾಯಿದಲ್ಲಿ ಎಲ್ಲ ಮೋಟ್ರನ್ನ ರೆಡಿ ಮಾಡಿದ್ದಾರೆ. ಸೊ ನೀರು ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಅದನ್ನೇ ಹೇಳ್ತಾಯಿದ್ರು ನಮ್ಮ ಮನೆಯವರು, ನೋಡಿ ಹಿಂಗೆ ಉಳಿಸ್ಬೇಕು ದುಡ್ಡು, ನೀನು ಇದೆಯಾ ಅಂತ ಬಿಟ್ಟು ಹೇಳ್ತಾಯಿದ್ರು. ಹ್ಞೂ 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 ಅಂತಂದೆ. ಹಾಗೆ ಸ್ನೇಹಿತರೆ, ಅಂಗನವಾಡಿದ್ದು ಇನ್ನೊಂದು ವಿಷಯ ಹೇಳೋದನ್ನು ಕೂಡ ನಾನು ಮರ್ತೋದೆ. ಇವಾಗ ಏನು ಮಾಡಿದ್ರು, ಅವಾಗ ಒಂದು 3 ಕಿಲೋಮೀಟ್ರ್ ಸರೌಂಡಲ್ಲಿ ಎಲ್ಲಾದರೂ ಕೆಲಸನ ಕೊಡ್ತಿದ್ರು. ಅಂದರೆ ಅಂಗನವಾಡಿ ಪೋಸ್ಟು ಟೀಚರ್ಸ್ ಆಗಿರ್ಬೋದು, ಹೆಲ್ಪರ್ಸ್ ಆಗಿರ್ಬೋದು, ಪೋಸ್ಟ್ ಖಾಲಿ ಇದ್ದರೆ ಒಂದು 3 ಕಿಲೋಮೀಟ್ರ್ ನಮಗೆ ಅಲವ್ ಇರ್ತಿತ್ತು, ಕೊಡ್ತಾಯಿದ್ರು. ಬಟ್ ಇವಾಗ ಆ ಥರ ಏನಿಲ್ಲ, ಆ ಏರಿಯಾದಲ್ಲಿ ಖಾಲಿ ಇದ್ದರೆ ಮಾತ್ರ ಕೊಡ್ತಾರಂತೆ. ಸೊ ಅದನ್ನು ಕೂಡ ನೀವು ವಿಚಾರಿಸಿನೇ ಹಾಕಿಬಿಡಿ. ಸೊ ನಮ್ಮ ಏರಿಯಾದಲ್ಲಿ ಸದ್ಯ ಇವಾಗ ಒಂದು ಹೆಲ್ಪರ್ ಪೋಸ್ಟು ಖಾಲಿ ಇತ್ತು. ಆ ಒಂದು ಹೆಲ್ಪರ್ ಪೋಸ್ಟಿಗೆ ಹಾಕಿ ಬಂದಿದ್ದೀನಿ. ನೋಡಬೇಕು, ದೈವ ಇಚ್ಛೆ ಏನಿದೆಯೋ. ಸೊ ಸಿಕ್ಕರೆ ಸಿಗಲಿ, ಬಿಟ್ಟರೆ ಬಿಡಲಿ, ಹಾಕೋದಂತೂ ನಾನು ಹಾಕಿ ಬಂದಿದ್ದೀನಿ. ನಾನು ತುಂಬ ಖುಷಿಯಿಂದ ಮಾಡಬೇಕು ಅಂತ ಇರೋ ಕೆಲಸ ಅದು. ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು 100% ಹೋಪು ಕೂಡ ನನಗಿದೆ. ಸೊ ಈ ವಿಷಯನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು ತುಂಬ ಖುಷಿ ಆಯಿತು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು ವೇಳೆ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಗೊತ್ತಲ್ವ ಸ್ನೇಹಿತರೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅದ್ರ ಜೊತೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.